Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ಒಂದು ವರ್ಕ್ ಬ್ಲೌಸು ಸ್ಟಿಚ್ ಮಾಡಿಕೊಂಡು ನಿಮಗೆ ಕೆಲವೊಂದು ಟಿಪ್ಸ್ನ ಕೊಡೋಣ ಅಂತ. ಯಾರೆಲ್ಲ ಟೈಲರಿಂಗ್ ಮಾಡ್ತಿದ್ದೀರೋ, ಸೊ ಅರ್ಧಂಬರ್ಧ ನಾವು ಸ್ವಲ್ಪ ಸ್ವಲ್ಪ ಕಲ್ತಿದ್ದೀವಿ, ನಮಗಿನ್ನೂ ಪೂರ್ತಿಯಾಗಿ ಬರಲ್ಲ ಅನ್ನೋರ್ಗೂ ಟಿಪ್ಸ್ ಉಂಟು. ಈಗಾಗಲೇ ಬ್ಲೌಸ್ನ ಸ್ಟಿಚ್ ಮಾಡ್ತಿರ್ತೀರಲ್ಲ, ಸೊ ಮನೆಯಲ್ಲೇ ನಿಮ್ಮದು ನೀವು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋ ಮಟ್ಟಿಗಿರೋರು ಕೂಡ ಈ ಒಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ನೀವು ಕೂಡ ಪರ್ಫೆಕ್ಟಾಗಿ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ತೀರಾ, ಪರ್ಫೆಕ್ಟ್ ಟೈಲರ್ ಕೂಡ ಆಗ್ತೀರಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲಿಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮ್ಗೆ ಮುಂಚಿತವಾಗಿ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬ್ಲೌಸ್ನ ನಾನು ಈಗಾಗಲೇ ಕಟ್ ಮಾಡ್ಕೊಂಡಿದ್ದೆ. ಸೊ ಸ್ಟಿಚ್ ಮಾಡ್ತಾ ನಿಮಗೆ ಒಂದು ಕೆಲವೊಂದಷ್ಟು ಟಿಪ್ಸ್ನ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಮೊದಲಿಗೆ ಏನಪ್ಪ ಅಂದರೆ, ನಾವು ಬ್ಲೌಸ್ನ ಕಟ್ ಮಾಡ್ಕೋಬೇಕಾದ್ರೆ ನಾನು ಹೇಳೋದೇನೆಂದರೆ, ಬಿಗಿನರ್ಸ್ ಆದರೆ ನೀವು ಫಸ್ಟಿಗೆ ಒಂದು ಪೇಪರ್ನ ಕಟ್ ಮಾಡ್ಕೊಳ್ಳಿ. ನೀವು ಯಾವ ಮೆಜರ್ಮೆಂಟ್ ಬ್ಲೌಸ್ಗೆ ಕಟ್ ಮಾಡ್ತಾಯಿದ್ದೀವಿ ಕಟ್ ಮಾಡ್ತಾಯಿದ್ದೀರೋ ಆ ಒಂದು ಮೆಜರ್ಮೆಂಟ್ಗೆ ನೀವು ಫಸ್ಟು ಪೇಪರ್ನ ಕಟ್ ಮಾಡ್ಕೊಳ್ಳಿ. ಪೇಪರ್ನ ಕಟ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ನೀವು ಲೈನಿಂಗ್ ಮೇಲೆ ಹಾಕಿ ಕಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಇನ್ನೊಂದು ಸಲ ಪೇಪರಲ್ಲಿ ನೀವೇನು ಮೆಜರ್ಮೆಂಟ್ ಹಾಕಿದ್ದೀರೋ ಅದನ್ನು ಕ್ಲಾತ್ ಮೇಲೆ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ, ಡೈರೆಕ್ಟಾಗಿ ಕಟ್ ಮಾಡ್ಕೋಬೇಡಿ. ನಾನು ಹೇಳೋ ಟಿಪ್ಸು ನಿಮಗೆ ಕಟ್ಟಿಂಗ್ ಕರೆಕ್ಟಾಗಿ ಬಂತ ಮೆಜರ್ಮೆಂಟ್ ಎಲ್ಲ, ಸೊ ನೀವು ಲೈನಿಂಗ್ ಮೇಲೆ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಇನ್ನೊಂದು ಪಾಯಿಂಟ್ ಏನು ಅಂದರೆ, ನೀವು ಡೈರೆಕ್ಟಾಗಿ ಸೀರೆದು ಬ್ಲೌಸ್ ಬರುತ್ತಲ್ಲ, ಸೊ ಸೀರೆ ಬ್ಲೌಸ್ನ ಕಟ್ ಮಾಡಬೇಡಿ. ಕುಂಕುಮಕ್ಕೆ ಕೊಟ್ಟಿರ್ತಾರಲ್ಲ, ಇಲ್ಲಾಂದರೆ ನೀವು ಮೂವತ್ತು ರೂಪಾಯಿಗೆಲ್ಲ ಪೀಸಸ್ ಸಿಗ್ತವೆ, ಅಂಥ ಪೀಸ್ನ ತಗೊಬಂದು ಫಸ್ಟು ನೀವು ಕಟ್ ಮಾಡಿ, ಪೇಪರ್ನ ಕಟ್ ಮಾಡಿ ಆಮೇಲೆ ಆ ಒಂದು ಕ್ಲಾತ್ನ ಕಟ್ ಮಾಡಬೇಕಾಗತ್ತೆ. ಕಟ್ ಮಾಡಿ ನೀವು ಸ್ಟಿಚ್ ಮಾಡ್ಕೊಳ್ಳಿ. ವಿತೌಟ್ ಲೈನಿಂಗ್ನು ನೀವು ಫಸ್ಟು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಿ ಹಾಕ್ಕೊಂಡು ನೋಡಬೇಕಾಗತ್ತೆ. ಹಾಕ್ಕೊಂಡು ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು, ನಿಮ್ಗೆ ಎಲ್ಲೆಲ್ಲಿ ರಿಂಕಲ್ ಬರ್ತಿದೆ, ಎಲ್ಲೆಲ್ಲಿ ಟೈಟ್ ಬರ್ತಾಯಿದೆ, ಎಲ್ಲೆಲ್ಲಿ ಲೂಸ್ ಬರ್ತಾಯಿದೆ ಅನ್ನೋದೆಲ್ಲ ನಿಮಗೆ ಆ ಒಂದು ಬ್ಲೌಸಲ್ಲೇ ಗೊತ್ತಾಗ್ಬಿಡುತ್ತೆ. ಅಲ್ಪ ಸ್ವಲ್ಪ ಬರುತ್ತೆ ಅನ್ನೋರು ಈ ಒಂದು ಮೆಥಡ್ನ ಫಾಲೋ ಮಾಡಿ, ಅಲ್ಲೇ ನಿಮಗೆ ಗೊತ್ತಾಗುತ್ತೆ. ಆಗ ನೀವು ಚೇಂಜಸ್ನ ನೆಕ್ಸ್ಟ್ ಬ್ಲೌಸಲ್ಲಿ ಮಾಡ್ಕೋಬೇಕಾಗತ್ತೆ. ವಿತೌಟ್ ಲೈನಿಂಗ್ ಒಂದು ಬ್ಲೌಸ್ನ ಕಟ್ ಮಾಡಿ ಹಾಕ್ಕೊಳ್ಳಿ. ಆಮೇಲೆ ನೀವು ಏನೇನೆಲ್ಲ ಚೇಂಜಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಅದನ್ನು ವಿತ್ ಲೈನಿಂಗ್ ಬ್ಲೌಸ್ ಮೇಲೆ ಟ್ರೈ ಮಾಡಿ. ಅಂದರೆ ಫಸ್ಟು ಲೈನಿಂಗ್ ಕಟ್ ಮಾಡ್ಕೊಳ್ಳಿ, ಏನೇನೆಲ್ಲ ಚೇಂಜಸ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ತೀರೋ ಕಟ್ ಮಾಡ್ಕೊಳ್ಳಿ. ಆಮೇಲೆ ಅದನ್ನು ಸಹ ನಾನು ಹೇಳ್ತೀನಲ್ಲ, ಸ್ಯಾರಿ ಬ್ಲೌಸಲ್ಲಿ ಕಟ್ ಮಾಡ್ಕೋಬೇಡಿ.
ನಾರ್ಮಲಾಗಿ ಬೇರೆ ಕಡಿಮೆ ಬೆಲೆದು ಯಾವುದಾದ್ರೂ ಒಂದು ಪೀಸ್ ತಗೊಂಡು ಅದರಲ್ಲಿ ಕಟ್ ಮಾಡ್ಕೊಳ್ಳಿ. ಆಗ ನೀವು ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಕಟ್ ಮಾಡಿ ಸ್ಟಿಚ್ ಮಾಡಿ ಹಾಕ್ಕೊಂಡ್ರೆ ನಿಮಗೆ ಅದಕ್ಕಿಂತ ಫಸ್ಟ್ ಬ್ಲೌಸ್ಗಿಂತ ಇದು ಬೆಟರಾಗಿ ಅನಿಸುತ್ತೆ. ಇನ್ನೊಂದು ಏನಾದರೂ ಚೇಂಜಸ್ ಬೇಕು ಅಂದರೂ ನೀವು ನೆಕ್ಸ್ಟ್ ಬ್ಲೌಸಲ್ಲಿ ಚೇಂಜಸ್ ಮಾಡ್ಕೋಬೋದು. ಖಂಡಿತ ನೀವು ಒಂದು ನಾಲ್ಕೈದು ಬ್ಲೌಸು ಸ್ಟಿಚ್ ಮಾಡೋಷ್ಟೊತ್ತಿಗೆ ನಿಮಗೆ ಗೊತ್ತಾಗ್ಬಿಡುತ್ತೆ ಎಲ್ಲಿ ಏನು ಪ್ರಾಬ್ಲಮ್ ಆಗ್ತಿದೆ, ನಾನು ಏನು ಚೇಂಜ್ ಮಾಡ್ಕೋಬೇಕು ಅಂತ ಖಂಡಿತ ಗೊತ್ತಾಗುತ್ತೆ. ನೀವಾಗ ಆ ಚೇಂಜಸ್ನ ಮಾಡ್ಕೋಬೋದು. ಬಿಗಿನರ್ಸ್ ಆದರೆ, ಈಗ ಸ್ಟಿಚ್ ಮಾಡ್ತಾಯಿದ್ದೀನಿ, ಈಗ ಸ್ಟಾರ್ಟ್ ಮಾಡಿದ್ದೀನಿ ಸ್ಟಿಚ್ ಮಾಡೋಕ್ಕೆ ಅನ್ನೋರಾದರೆ. ಸೆಕೆಂಡ್ ಸ್ಟೆಪ್ ಏನಪ್ಪ ಅಂದರೆ, ಈಗಾಗಲೇ ನಾನು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಸೊ ನನಗೆ ಪ್ಯಾಟ್ರನ್ ಬ್ಲೌಸಸ್ ಆಗಲಿ ಇಲ್ಲ ಪ್ಯಾಚ್ ವರ್ಕು ಬೇರೆ ಅದರ್ಸ್ ನಮಗೇನಾದ್ರು ಡಿಸೈನರ್ ಬ್ಲೌಸಸ್ ಬೇಕು ಅಂದರೆ ಅದರಲ್ಲಿ ಸ್ವಲ್ಪ ನನಗೆ ಫಿಟ್ಟಿಂಗ್ ಪ್ರಾಬ್ಲಮ್ ಬರ್ತಿದೆ ಅನ್ನೋರಾದರೆ ಅವ್ರಿಗೂ ಹೇಳೋದಿಷ್ಟೇ, ಫಸ್ಟು ನೀವು ಪೇಪರ್ನ ಕಟ್ ಮಾಡ್ಕೊಳ್ಳಿ. ಪೇಪರ್ನ ಕಟ್ ಮಾಡಿಕೊಂಡು ಪೇಪರಲ್ಲಿ ನಾವು ಏನೇನು ಚೇಂಜಸ್ ಬೇಕೋ, ಯಾವಾಗ ಎಲ್ಲೆಲ್ಲಿ ಬೇಕೋ ನಾವು ಕಟ್ ಮಾಡ್ಕೋಬೋದು, ಯಾವಾಗ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಅದೇ ಬಟ್ಟೆಯಲ್ಲಿ ಆಗಾಗಲ್ಲ, ನಾವು ಕಟ್ಟಿಂಗ್ ಟೈಮಲ್ಲೇ ಕಟ್ ಮಾಡಿಕೊಂಡು ಒಂದೇ ಸಲ ಲೈನಿಂಗ್ ಮೇಲಿಟ್ಟು ಕಟ್ ಮಾಡ್ಕೋಬೇಕಾಗತ್ತೆ. ನೀವೇನೇ ಪ್ಯಾಚ್ ವರ್ಕ್ ಕಟ್ ಮಾಡಬೇಕಂದ್ರೂ ಸಹ ಪೇಪರಲ್ಲಿ ಕಟ್ ಮಾಡ್ಕೊಳ್ಳಿ, ಆಮೇಲೆ ನೀವು ಲೈನಿಂಗ್ ಮೇಲೆ ಕಟ್ ಮಾಡ್ಕೋಬೇಕಾಗತ್ತೆ. ಅರ್ಥ ಆಯ್ತಲ್ಲ? ಯಾಕಪ್ಪ ಪೇಪರ್ ಮೇಲೇ ಕಟ್ ಮಾಡ್ಕೋಬೇಕು ಅನ್ನೋದಾದರೆ, ನಿಮಗೆ ಶೇಪ್ ಅನ್ನೋದು ಯಾವ ರೀತಿ ಬರುತ್ತೆ ಅಂತ ನಿಮಗೆ ಪರ್ಫೆಕ್ಟಾಗಿ ಗೊತ್ತಿರಲ್ಲ. ಈಗ ಡೈರೆಕ್ಟ್ ನೀವು ಬ್ಲೌಸ್ನ ಕಟ್ ಮಾಡ್ತೀರಾ, ನಿಮಗೆ ಶೇಪ್ ವೇರಿಯೇಷನ್ ಬರುತ್ತೆ, ಮಾರ್ಕ್ ಮಾಡೋದ್ರಲ್ಲಿ ವೇರಿಯೇಷನ್ ಬರುತ್ತೆ ಅಂತಾದರೆ ನಾವು ಕಟ್ ಮಾಡಿದ್ಮೇಲೆ ಲೈನಿಂಗೇ ವೇಸ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಏನು ಮಾಡಬೇಕಂದ್ರೆ, ನಾವು ಪೇಪರ್ ಮೇಲೆ ಕಟ್ ಮಾಡಿ ನಾವು ಯಾವ ರೀತಿ ಪ್ಯಾಚ್ ಕಟ್ ಮಾಡ್ತಿದ್ದೀವಿ ಇಲ್ಲ ಯಾವ ರೀತಿ ಡಿಸೈನ್ ಕಟ್ ಮಾಡ್ತಿದ್ದೀವಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ನಾವು ಪೇಪರಲ್ಲಿ ಕಟ್ ಮಾಡಿ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಡಿಸೈನ್ ಯಾವ ಥರ ಬಂದಿದೆ. ಸೊ ಅದರಲ್ಲಿ ನಾವು ಏನು ಚೇಂಜಸ್ ಮಾಡ್ಕೋಬೇಕು ಇನ್ನು ಸ್ವಲ್ಪ. ಈಗ ಫಾರ್ ಎಕ್ಸಾಂಪಲ್ ಸ್ಕ್ಯಾಲಪ್ಪೇ ತೊಗೊಳ್ರಿ, ಸ್ಕ್ಯಾಲಪ್ ಕಟ್ ಮಾಡಿರ್ತೀರ ಅಂದ್ಕೊಳ್ಳಿ ಪೇಪರಲ್ಲಿ. ಸೊ ನಮಗೆ ಸ್ಕ್ಯಾಲಪ್ಪು ಇನ್ನು ಸ್ವಲ್ಪ ವಿಡ್ತ್ ಬೇಕು, ಇಲ್ಲ ಇನ್ನು ಸ್ವಲ್ಪ ಬ್ರಾಡಾಗಿ ಬೇಕು ಅನ್ನೋದಾದರೆ ನಾವು ಪೇಪರ್ ಕಟ್ ಮಾಡಿ ನೋಡಿದ್ಮೇಲೆ ನಮಗೆ ಗೊತ್ತಾಗುತ್ತೆ ಚೇಂಜಸ್ ಹೆಂಗೆ ಕಾಣಿಸ್ತಿದೆ ಅಂತ. ಆಗ ಬೇಕಾದ್ರೆ ನಾವು ಇನ್ನೊಂದು ಚೇಂಜಸ್ ಮಾಡಿಕೊಂಡು ಪೇಪರಲ್ಲಿ ಇನ್ನೊಂದು ಪೇಪರ್ನ ಕಟ್ ಮಾಡ್ಕೋಬೋದು. ಅದೇ ಲೈನಿಂಗ್ ಆಗಲ್ವಲ್ಲ, ಒಂದು ಸಲ ಕಟ್ ಮಾಡಿದ್ರೆ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ನೀವೇನೇ ಡಿಸೈನ್ಸ್ ಕಟ್ ಮಾಡಬೇಕಾದ್ರೂ ಪೇಪರ್ ಮೇಲೆ ಕಟ್ ಮಾಡ್ಕೊಳ್ಳಿ, ಅದನ್ನು ನೆಕ್ಸ್ಟು ಬಟ್ಟೆ ಮೇಲೆ ಕಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನೆಕ್ಸ್ಟು ನೀವೇನೇ ಡಿಸೈನ್ ಕೊಡಬೇಕಂದ್ರೆ ನೆಕ್ಕಲ್ಲಿ ಏನು ಡಿಸೈನ್ ಕೊಡಬೇಕಾದ್ರೂ ವಿತೌಟ್ ಕ್ಯಾನ್ವಾಸು ನಾವು ಡಿಸೈನ್ ಏನಾದರೂ ಕೊಡೋಕ್ಕೋದ್ರೆ ಖಂಡಿತ ಅದು ನೆಕ್ ಶೇಪ್ ಅನ್ನೋದು ಸ್ಟಿಫಾಗಿ ಕೂತ್ಕೊಳ್ಳಲ್ಲ. ಸೊ ನೀವು ಯಾವುದೇ ಡಿಸೈನ್ನ ಕಟ್ ಮಾಡಿ ನೀವು ಖಂಡಿತ ಕ್ಯಾನ್ವಾಸ್ನ ಕೊಟ್ಟರೆ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ, ಮತ್ತು ಫಿಟ್ಟಿಂಗು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ವಿತೌಟ್ ನೀವು ಕ್ಯಾನ್ವಾಸ್ ಕೊಡ್ತೀನಿ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಸ್ಕ್ಯಾಲಪ್ ಕೊಟ್ಟಿರ್ತೀರ ಅಂದ್ಕೊಳ್ಳಿ, ಅದು ಕ್ಯಾನ್ವಾಸ್ ಕೊಟ್ಟು ಸ್ಕ್ಯಾಲಪ್ ಸ್ಟಿಚ್ ಮಾಡಿ ನೋಡಿ ಯಾವ ರೀತಿ ನಿಮಗೆ ಫಿನಿಶಿಂಗ್ ಬರುತ್ತೆ ಅಂತ ಗೊತ್ತಾಗುತ್ತೆ. ಫಿನಿಶಿಂಗು ಅಷ್ಟೇ ಹಾಕ್ಕೊಂಡಾಗ ನಮಗೆ ಬಾಡಿ ಮೇಲೆ ಸ್ಟಿಫಾಗಿ ಕೂರೋದು ಅಷ್ಟೇ ಯಾವ ಥರ ಬರುತ್ತೆ ಅಂತ. ವಿತೌಟ್ ಸ್ಕ್ಯಾಲಪ್ ನೀವು ವಿತೌಟ್ ಕ್ಯಾನ್ವಾಸ್ ಹಾಕಿ ಸ್ಕ್ಯಾಲಪ್ಪು ಸ್ಟಿಚ್ ಮಾಡಿ ನೋಡಿ ಯಾವ ರೀತಿ ಬರುತ್ತೆ ಅಂತ ನಿಮಗೆ ಡಿಫ್ರೆನ್ಸಿಯೇಷನ್ ಗೊತ್ತಾಗ್ಬಿಡುತ್ತೆ. ಕೆಲವೊಂದು ನೆಕ್ಗೆ ಕಂಪಲ್ಸರಿ ನೀವು ಕ್ಯಾನ್ವಾಸ್ ಹಾಕಲೇಬೇಕಾಗತ್ತೆ. ವಿತೌಟ್ ಕ್ಯಾನ್ವಾಸ್ ನೀವು ಸ್ಟಿಚ್ ಮಾಡಿದ್ರೆ ನೋಡೋಕ್ಕೆ ಚೆಂದ ಇರ್ಬೋದು ಬ್ಲೌಸ್ ನೋಡಲಿಕ್ಕೆ, ಬಟ್ ಹಾಕ್ಕೊಂಡಾಗ ನಮಗೆ ಅದು ಚೆನ್ನಾಗಿ ಕಾಣಿಸೋದಿಲ್ಲ, ಅದು ಬಾಡಿಗೆ ಸ್ಟಿಫಾಗಿ ಕೂತ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ನೀವು ನೆಕ್ ಯಾವುದಾದ್ರೂ ಶೇಪಲ್ಲೂ ಕಟ್ ಮಾಡಬೇಕಾದ್ರೂ ಇಲ್ಲ ನಿಮ್ಗೆ ಏನಾದರೂ ಪ್ಯಾಚ್ ವರ್ಕ್ ಕೊಡಬೇಕಾದ್ರೂ ಅದು ಕಂಪಲ್ಸರಿ ಕ್ಯಾನ್ವಾಸ್ನ ಅಟ್ಯಾಚ್ ಮಾಡಿ. ತುಂಬಾ ಚೆನ್ನಾಗಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ, ತುಂಬಾ ಚೆನ್ನಾಗಿ ಫಿನಿಶಿಂಗು ಕೂಡ ಬರುತ್ತೆ. ನೀವು ನೋಡ್ತಿರ್ಬೋದು ನಾನೊಂದು ವರ್ಕ್ ಬ್ಲೌಸ್ನ ಸ್ಟಿಚ್ ಮಾಡ್ತಿದ್ದೀನಲ್ಲ, ಸೊ ಈ ಸ್ಟಿಚಿಂಗು ಒಂದು ಸಲ ಗಮನ ಇಟ್ಟು ಒಂದು ಸಲ ನೋಡ್ಕೊಳ್ಳಿ ಯಾವ ರೀತಿ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಒಂದು ಸ್ಟಿಚಿಂಗ್ ಮೆಥಡ್ನ ನೀವು ಫಾಲೋ ಮಾಡಿ. ಖಂಡಿತ ಒಂದು ನೀವು ಫಾರ್ಟಿ ಫೈವ್ ಮಿನಿಟ್ಸ್ ಇಲ್ಲ ಒನ್ ಅವರ್ ಅಷ್ಟೊತ್ತಿಗೆ ನೀವು ಬ್ಲೌಸ್ನ ಕಂಪ್ಲೀಟಾಗಿ ಸ್ಟಿಚ್ ಮಾಡ್ಕೋಬೋದು. ಫಾರ್ಟಿ ಫೈವ್ ಮಿನಿಟ್ಸ್ ಸಾಕು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ. ನಾನು ಮಾಡೋದು ನಿಧಾನವಾಗಿ, ಅಂದರೆ ಮನೆಯಲ್ಲೇ ಸ್ಟಿಚ್ ಮಾಡೋದ್ರಿಂದ ನಾನೇನಾಗುತ್ತೆ ಅಂದರೆ, ಸೊ ಯಾರೋ ಕಸ್ಟಮರ್ ಬರ್ತಾರೆ ಇಲ್ಲ ರಿಲೇಟಿವ್ಸ್ ಬರ್ತಾರೆ, ಎದ್ದೆದ್ದು ಸ್ಟಿಚ್ ಮಾಡೋದು, ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ಟೈಮ್ ಸ್ವಲ್ಪ ಜಾಸ್ತಿನೇ ತಗೊಳುತ್ತೆ. ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಆದರೆ ಒಂದು ಬ್ಲೌಸು ಸ್ಟಿಚಿಂಗ್ ಮಾಡಿಬಿಡ್ಬೋದು, ಏನು ಪ್ರಾಬ್ಲಮ್ ಆಗೋಲ್ಲ. ಈ ರೀತಿ ಬ್ಲೌಸ್ನ ನಾನು ಕಟ್ ಮಾಡಿಕೊಂಡು ನಿಮಗೆ ಸ್ಟಿಚಿಂಗ್ ಮಾತ್ರ ತೋರಿಸ್ತಿದ್ದೀನಿ, ನಿಮಗೆ ಕೆಲವೊಂದು ಟಿಪ್ಸ್ನ ಕೊಡಬೇಕು ಅನ್ನೋ ಉದ್ದೇಶದಿಂದ ಅಷ್ಟೇ. ಮತ್ತು ಕೆಲವೊಂದು ನೆಕ್ ಡಿಸೈನ್ಸ್ ಇರ್ತವೆ. ಸೊ ನೆಕ್ ಡಿಸೈನ್ಸ್ಗೆ ನಮಗೆ ಶೋಲ್ಡರು ಮತ್ತು ನೆಕ್ ವಿಡ್ತಲ್ಲೂ ಸುಮಾರಷ್ಟು ಚೇಂಜಸ್ ಬರುತ್ತೆ. ನಾವೆಲ್ಲ ಬ್ಲೌಸಸ್ಗೂ ನೆಕ್ ವಿಡ್ತ್ ಒಂದೇ ಥರ ತಗೊಳಕ್ಕಾಗಲ್ಲ, ಶೋಲ್ಡರು ಒಂದೇ ಥರ ತಗೊಳಕ್ಕಾಗಲ್ಲ. ಸೊ ಅದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ನೆಕ್ ಶೇಪ್ನ ಕಟ್ ಮಾಡ್ಕೋಬೇಕಾಗತ್ತೆ. ಈಗ ಯೂಶ್ವಲಿ ವಿ ಶೇಪ್ನ ಕಟ್ ಮಾಡ್ತೀವಿ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲು ವಿ ಶೇಪ್ ನೆಕ್ನ ಕಟ್ ಮಾಡ್ತೀವಿ. ವಿ ಶೇಪ್ ನೆಕ್ಕಿಗೆ ನಮಗೆ ಏನಾಗಬೇಕು ಅಂದರೆ, ಸೊ ಡೀಪು ಕಡಿಮೆ ಆದಷ್ಟು ಶೋಲ್ಡರು ಜಾಸ್ತಿ ಆಗುತ್ತೆ, ಡೀಪ್ ಜಾಸ್ತಿ ಆದಷ್ಟು ಶೋಲ್ಡರು ಕಡಿಮೆ ಆಗಬೇಕು. ಆಗಲೇ ನಮಗೆ ಬ್ಲೌಸ್ ಅನ್ನೋದು ಫಿಟ್ಟಿಂಗ್ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ವಿ ಶೇಪಲ್ಲಿ ನೆಕ್ಕು ಡೀಪ್ ಕಡಿಮೆ ಆದಷ್ಟು ಶೋಲ್ಡರು ಅಗಲ ಇರಬೇಕು, ಡೀಪ್ ಜಾಸ್ತಿ ಆದಷ್ಟು ಶೋಲ್ಡರ್ ವಿಡ್ತ್ ಅನ್ನೋದು ಕಡಿಮೆ ಆಗಬೇಕಾಗತ್ತೆ. ಆಗಲೇ ನಮಗೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ಬೇರೆ ಬೇರೆ ನಿಮಗೆ ನೆಕ್ ಶೇಪ್ನ ಕಟ್ ಮಾಡ್ತೀವಿ ಅಂದರೆ ನಿಮಗೆ ನೆಕ್ ವಿಡ್ತು ಒಂದೇ ಥರ ತಗೊಂಡ್ರು ಆಗಲ್ಲ. ಕೆಲವೊಂದು ಸಲ ಆರ್ಶು ನೆಕ್ಕು ಈ ಥರವೆಲ್ಲ ಹೊಲ್ದಾಗ ನೀವು ಬೋಟ್ ನೆಕ್ಕು ಎಲ್ಲ ಹೊಲ್ದಾಗ ಏನಾಗುತ್ತೆ ಅಂದರೆ ವಿತ್ ಕ್ಯಾಲ್ಕುಲೇಷನ್ ಸಮೇತ ನೀವು ಕಟ್ಟಿಂಗ್ ಮಾಡ್ಕೋಬೇಕಾಗತ್ತೆ. ಕ್ಯಾಲ್ಕುಲೇಷನ್ ಸಮೇತ ಕಟ್ಟಿಂಗ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಫಿನಿಶಿಂಗು ಮತ್ತು ಫಿಟ್ಟಿಂಗು ಪರ್ಫೆಕ್ಟಾಗಿ ಬರುತ್ತೆ. ಅದನ್ನು ಸ್ವಲ್ಪ ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. ಮತ್ತು ಬ್ಲೌಸು ಫಿನಿಶಿಂಗು ಮತ್ತು ಫಿಟ್ಟಿಂಗು ಕರೆಕ್ಟಾಗಿ ಬರಬೇಕು. ಅದಕ್ಕೆ ನಾವು ಏನು ಮಾಡಬೇಕು, ನಾವು ನೀಟಾಗಿ ಮೆಜರ್ಮೆಂಟ್ ಪ್ರಕಾರ ಕಟ್ ಮಾಡ್ಕೊಳ್ತಾ ಇದ್ದೀವಿ, ಸ್ಟಿಚ್ ಮಾಡ್ತಾಯಿದ್ದೀವಿ, ಆದ್ರೂ ನಮಗೆ ಫಿನಿಶಿಂಗ್ ಚೆನ್ನಾಗಿ ಬರ್ತಾಯಿಲ್ಲ, ಬ್ಲೌಸು ಫಿಟ್ಟಿಂಗ್ ಚೆನ್ನಾಗಿ ಬರ್ತಾಯಿಲ್ಲ ಅನ್ನೋದಾದರೆ ಒಂದು ಸಲ ಗಮನ ಇಟ್ಟು ಕೇಳಿ. ನೀವು ಫಸ್ಟಿಗೆ ಬ್ಲೌಸ್ ಕಟ್ ಮಾಡ್ಬೇಕಾದ್ರೆ ಪರ್ಫೆಕ್ಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಲೈನಿಂಗ್ನ ನೀಟಾಗಿ ಫಸ್ಟು ಐರನ್ ಮಾಡ್ಕೊಳ್ಳಿ. ಐರನ್ ಮಾಡ್ಕೊಂಡಿದ್ದಾದಮೇಲೆ ನೀವು ಬ್ಲೌಸ್ನ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನೀಟಾಗಿ ನಿಮ್ಮ ಒಂದು ಬ್ಲೌಸ್ ಮೆಜರ್ಮೆಂಟ್ ಏನಿದೆಯೋ ಆ ಮೆಜರ್ಮೆಂಟ್ ಪ್ರಕಾರ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಕಟ್ ಮಾಡ್ಕೊಂಡಿದ್ದಾದಮೇಲೂ ಸ್ಟಿಚ್ ಮಾಡೋ ಟೈಮಲ್ಲೂ ಅಷ್ಟೇ, ಸ್ಟಿಚ್ ಮಾಡೋ ಟೈಮಲ್ಲಿ ನಾವು ಬಟ್ಟೆನ ಎಳೆದಾಡಬಾರ್ದು, ಯಾವುದೇ ಕಾರಣಕ್ಕೂ ಎಳಿಬಾರ್ದು ಜಾಸ್ತಿ. ಸ್ಟಿಚ್ ಮಾಡ್ಬೇಕಾದ್ರೆ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ ಕ್ಲಾತ್ನ. ನೀಟಾಗಿ ಒಂದ್ರ ಮೇಲೆ ಒಂದಿಟ್ಟು, ಈಗ ಏನು ನಾವು ಲೈನಿಂಗು ಮೇನ್ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ತೀವಲ್ಲ, ನೀಟಾಗಿ ಒಂದ್ರ ಮೇಲೆ ಒಂದಿಟ್ಟು ಯಾವುದನ್ನು ಲೈನಿಂಗ್ ಆಗಿರ್ಬೋದು ಮೇನ್ ಫ್ಯಾಬ್ರಿಕ್ ಆಗಿರ್ಬೋದು ಯಾವುದನ್ನು ನಾವು ಎಳಿಬಾರ್ದು. ಸೊ ಅದನ್ನ ಸ್ಮೂತಾಗಿ ಹಾಗೇ ಲೈನಿಂಗ್ ಮೇಲೆ ಮೇನ್ ಫ್ಯಾಬ್ರಿಕ್ನ ಇಟ್ಟು ನೀಟಾಗಿ ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈ ಕೆಲವೊಬ್ರಿಗೆ ಗುಪ್ಪೆ ಗುಪ್ಪೆ ಥರ ಎದ್ದೇಳುತ್ತೆ ಕ್ಲಾತು, ಲೈನಿಂಗ್ಗೆ ಮೇನ್ ಫ್ಯಾಬ್ರಿಕ್ಕಿಗೆ ನೀಟಾಗಿ ಸೆಟ್ ಆಗ್ತಾಯಿಲ್ಲ, ಏನು ಪ್ರಾಬ್ಲಮ್ ಆಗಿರುತ್ತೆ ಅಂತಲೂ ಕಮೆಂಟ್ ಮಾಡ್ತಾರೆ. ಅದೇನು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ನೀವು ಮೇನ್ ಫ್ಯಾಬ್ರಿಕ್ನ ಇಲ್ಲ ಆಗಲಿ ಇಲ್ಲ ಲೈನಿಂಗ್ನಾಗಲಿ ಎಳೆದು ಎರಡನ್ನೂ ಅಟ್ಯಾಚ್ ಮಾಡಿರ್ತೀರ. ಸೊ ಆ ಥರ ಅಟ್ಯಾಚ್ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ಖಂಡಿತವಾಗ್ಲೂ ನಿಮಗೆ ಲೈನಿಂಗ್ನ ಮೇನ್ ಫ್ಯಾಬ್ರಿಕಲ್ಲಿ ಡಿಫ್ರೆನ್ಸಿಯೇಷನ್ ಬಂದ್ಬಿಡುತ್ತೆ. ಆಗ ಮೇನ್ ಫ್ಯಾಬ್ರಿಕ್ ಅನ್ನೋದು ಎತ್ಕೊಳ್ಳುತ್ತೆ, ಲೈನಿಂಗ್ ಅನ್ನೋದು ಕರೆಕ್ಟಾಗಿ ಬಾಡಿಗೆ ಫಿಟ್ಟಿಂಗ್ ಇರುತ್ತೆ. ಬಟ್ ಮೇನ್ ಫ್ಯಾಬ್ರಿಕ್ ಅನ್ನೋದು ಅಲ್ಲಲ್ಲಿ ಎದ್ಕೊಳ್ಳುತ್ತೆ ಕುಪ್ಪೆ ಕುಪ್ಪೆ ಥರ. ಸೊ ಆ ರೀತಿ ಆಗಬಾರ್ದು ಅಂದರೆ ನೀವು ಮೇಯ್ನಾಗಿ ಅಟ್ಯಾಚ್ ಮಾಡ್ಕೊಳ್ಳೋದನ್ನು ಪರ್ಫೆಕ್ಟಾಗಿ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ ಲೈನಿಂಗ್ನ ಮೇನ್ ಫ್ಯಾಬ್ರಿಕ್ನ. ಇನ್ನೊಂದೇನೆಂದರೆ ನಾವು ಬ್ಲೌಸ್ನ ಸ್ಟಿಚ್ ಮಾಡ್ಬೇಕಾದ್ರೆ ಟರ್ನಿಂಗ್ಸ್ ಬರ್ತಾವಲ್ಲ, ಟರ್ನಿಂಗ್ಸ್ಗಳಲ್ಲಿ ಮತ್ತು ಕಾರ್ನರ್ಸಲ್ಲಿ ನಾವು ಯಾವ ರೀತಿ ಮಿಷಿನ್ನ ಟರ್ನ್ ಮಾಡ್ಕೊಳ್ತೀವಿ, ಮಿಷಿನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ನಾವು ಸ್ಲೀವ್ ಅಟ್ಯಾಚ್ ಮಾಡ್ತಾಯಿದ್ದೀವಿ ಅಂದ್ಕೊಳ್ಳಿ, ನೀಟಾಗಿ ಟರ್ನಿಂಗ್ಸ್ ಅನ್ನೋದು ತಗೋಬೇಕಾಗತ್ತೆ. ಸೊ ಟರ್ನಿಂಗ್ಸ್ ಅನ್ನೋದು ತಗೊಳ್ಳೋದ್ರಿಂದ ನಮಗೆ ಈ ಒಂದು ಸ್ಟಿಚ್ಚಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಬಟ್ಟೆನೂ ಅಷ್ಟೇ ಅಲ್ಲೇ ರಿಂಕಲ್ ಬರ್ದಿರ ನೀಟಾಗಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಆಮೇಲೆ ಸ್ಟಿಚ್ ಮಾಡ್ಬೇಕಾದ್ರೆ ಎಲ್ಲಿ ಅಲ್ಲಿಂದಲ್ಲೇ ನಾವು ಎಲ್ಲಿ ಇರೋ ಬರೋ ದಾರ ಏನಾದರೂ ನಮಗೆ ಕಾಣಿಸ್ತಿದೆಯಾ ಅದನ್ನು ಅಲ್ಲಿಂದಲ್ಲೇ ಕಟ್ ಮಾಡ್ಕೋಬೇಕಾಗತ್ತೆ. ಎಲ್ಲೂ ಎಳೆ ಎಳೆ ಥರ ದಾರ ಬಿಟ್ಕೊಂಡಿದ್ರೆ ನಿಮಗೆ ಬ್ಲೌಸ್ ಅನ್ನೋದು ನೀಟಾಗಿ ಕಾಣೋದಿಲ್ಲ. ಸೊ ಎಲ್ಲೂ ಒಂದು ಹತ್ರನೂ ಒಂದು ದಾರನೂ ಕಾಣಿಸ್ಬಾರ್ದು, ಆ ರೀತಿ ನೀಟಾಗಿ ಟ್ರಿಮ್ ಮಾಡ್ಕೊಳ್ತಾ ಸ್ಟಿಚ್ ಮಾಡಬೇಕಾಗತ್ತೆ. ಈ ರೀತಿ ಟ್ರಿಮ್ ಮಾಡ್ಕೊಳ್ತಾ ಸ್ಟಿಚ್ ಮಾಡೋದ್ರಿಂದ ನಮಗೆ ಫಿನಿಶಿಂಗ್ ಅನ್ನೋದು ಬ್ಲೌಸು ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಫಿಟ್ಟಿಂಗ್ ಬರಬೇಕು ಅನ್ನೋದಾದರೆ ನಾವು ಮೆಜರ್ಮೆಂಟ್ ಏನು ತಗೊಂಡಿರ್ತೀವೋ ಮೆಜರ್ಮೆಂಟ್ ಪ್ರಕಾರ ಖಂಡಿತವಾಗೂ ನಾವು ಬ್ಲೌಸ್ನ ಕಟ್ ಮಾಡ್ಕೋಬೇಕಾಗತ್ತೆ. ನಾವು ಅದರಲ್ಲೂ ಸ್ವಲ್ಪ ಒಂದು ಹಾಫ್ ಇಂಚು ಹೆಚ್ಚು ಕಡಿಮೆ ಬಂದ್ರೂ ಸಹ ನಮಗೆ ವೇರಿಯೇಷನು ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ಮೆಷರ್ಮೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮೆಷರ್ಮೆಂಟ್ ತಗೊಳ್ಳೋದು.
ಆಮೇಲೆ ನೀವು ಈ ವಿಡಿಯೋದಲ್ಲಿ ಗಮನಿಸ್ಬೋದು, ನಾನು ಪ್ರತಿಯೊಂದು ಸ್ಟಿಚ್ ಮಾಡಿದ್ದಾದಮೇಲೆ ನೀಟಾಗಿ ಕೈಯಲ್ಲೇ ಪ್ರೆಸ್ ಮಾಡ್ಕೊಳ್ತಾ ಐರನ್ ಥರ ಕೈಯಲ್ಲೇ ಪ್ರೆಸ್ ಮಾಡ್ತಾ ಇರ್ತೀನಿ. ನೀವು ಗಮನಿಸಿರ್ಬೋದು. ಆ ರೀತಿ ಪ್ರೆಸ್ ಮಾಡ್ತಾ ಕ್ಲಾತ್ನ ನಾವು ನೀಟಾಗಿ ಈ ರೀತಿ ಐರನ್ ಥರ ಮಾಡಿದ್ರೆ ಕೈಯಲ್ಲೇ ನಿಮ್ಗೆ ಅಲ್ಲೇ ಸ್ವಲ್ಪ ಫಿನಿಶಿಂಗ್ ಅನ್ನೋದು ಬಂದ್ಬಿಡುತ್ತೆ. ನೀವು ನನ್ನ ನಾನು ಸ್ಟಿಚ್ ಮಾಡ್ತಾರೋ ವೀಡಿಯೋ ನೋಡ್ಬೋದು. ಅದರಲ್ಲಿ ನಾನು ಯಾವ ರೀತಿ ಕೈಯಲ್ಲೇ ಐರನ್ ಥರ ಈ ಥರ ಉಜ್ಕೊಳ್ತೀನಿ, ಆ ರೀತಿ ಉಜ್ಕೊಳ್ಳೋದ್ರಿಂದ ನಮಗೆ ನಮಗೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಮತ್ತು ಇನ್ನೊಂದು ಏನು ಹೇಳಬೇಕಪ್ಪ ಅಂದರೆ, ನೀವು ಒಂದು ಎಷ್ಟೇ ನೀಟಾಗಿ ಬ್ಲೌಸ್ನ ಸ್ಟಿಚ್ ಮಾಡಿದರೂ ಅದು ಲಾಸ್ಟಲ್ಲಿ ಐರನ್ ಮಾಡಿಲ್ಲ ಅಂದರೆ ನಮಗೆ ಲುಕ್ ಅನ್ನೋದು ಚೆನ್ನಾಗಿರಲ್ಲ. ಅದಕ್ಕೆ ಕಂಪಲ್ಸರಿ ನೀವು ಐರನ್ನ ಮಾಡಬೇಕಾಗತ್ತೆ. ಐರನ್ ಮಾಡಬೇಕಾದ್ರೆ ಅಷ್ಟೇ ಕೇರ್ಫುಲ್ಲಾಗಿ ಐರನ್ ಮಾಡಬೇಕಾಗತ್ತೆ. ಯಾಕಂದರೆ ಕೆಲವೊಂದು ಸ್ಕಿ ಸಿಲ್ಕ್ ಬಟ್ಟೆಗಳು ನಾವೇನಾದ್ರು ಸ್ವಲ್ಪ ಜಾಸ್ತಿ ಇಟ್ಟಿದ್ರೆ ಹೀಟ್ ಅನ್ನೋದು ಹಾಗೆಯೇ ಅಂಟ್ಕೊಂಡ್ಬಿಡ್ತವೆ ಕ್ಲಾತ್ಗೆ. ಸೊ ಅದನ್ನು ನಾವು ಗಮನ ಇಟ್ಟು ನೋಡ್ಕೋಬೇಕಾಗತ್ತೆ. ಯಾಕಪ್ಪ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಐರನ್ ಬಾಕ್ಸದು ಎಕ್ಸ್ಪೀರಿಯನ್ಸು ನನಗೂ ಆಗಿದೆ. ಏನಾಗಿತ್ತು ಗೊತ್ತಾ, ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದ್ದಾಗಿತ್ತು ನಂದು. ಆ್ಯಕ್ಚುಲಿ ಒಂದು ಪ್ಯಾಟರ್ನ್ ಬ್ಲೌಸ್ನ ಸ್ಟಿಚ್ ಮಾಡಿದ್ದೆ. ಸೊ ಅದೆಲ್ಲ ಸ್ಟಿಚಿಂಗ್ ಎಲ್ಲ ಮುಗಿದಿತ್ತು. ಇನ್ನೇನು ಉಕ್ಸು ದಾರ ಎಲ್ಲ ಹಾಕಿದ್ದಾಗಿತ್ತು. ಇನ್ನೇನು ಕಸ್ಟಮರ್ ಬರ್ತಾರೆ ಅವ್ರಿಗೆ ಕೊಡಬೇಕಷ್ಟೇ ಇತ್ತು. ಏನು ಮಾಡಿದೆ ಅಂದರೆ, ನಾನು ಯೂಶ್ವಲಿ ಉಕ್ಸು ದಾರ ಎಲ್ಲ ಹಾಕಿದ್ಮೇಲೆ ಐರನ್ ಮಾಡೇ ಕೊಡ್ತೀನಿ. ಸೊ ಐರನ್ ಮಾಡೋಣ ಅಂತೇಳ್ಬಿಟ್ಟು ಏನಾಗಿತ್ತು, ಮಕ್ಕಳು ಇದ್ದರು ಮನೇಲಿ. ಮಕ್ಕಳಿದ್ದಾಗ ಏನಾಯಿತು, ಅವರೇನೋ ಜಗಳ ಮಾಡ್ಕೋತಾಯಿದ್ರು. ನಾನು ಐರನ್ ಬಾಕ್ಸು ಹೀಟಲ್ಲಿ ಇಟ್ಟಿದ್ದೆ. ಆ್ಯಕ್ಚುಲಿ ಹೀಟಲ್ಲಿ ಇಟ್ಟಾಗ ಏನಾಗುತ್ತು, ಅದು ನೋಡಿಕೊಂಡಿಲ್ಲ, ಎಷ್ಟು ಟೆಂಪ್ರೇಚರು ಹೈಯಲ್ಲೈತಾ ಲೋ ಅಲ್ಲೈತಾ ಅಂತ ನಾನು ಯೂಶ್ವಲಿ ನೋಡಿಕೊಂಡಿಲ್ಲ. ಸ್ವಲ್ಪ ಜಾಸ್ತಿನೇ ಆಗಿತ್ತು ಅದು ಹೈ ಹೀಟ್ ಅನ್ನೋದು. ನಾನು ಏನು ಐರನ್ ಬಾಕ್ಸ್ನ ಇನ್ನೇನು ಇಡ್ ಇಡಬೇಕು, ಸ್ವಲ್ಪ ಟಚ್ ಆಗಿತ್ತಷ್ಟೇ ಐರನ್ ಬಾಕ್ಸು ಈ ಬ್ಲೌಸ್ಗೆ. ಅದೇನಾಯಿತು, ಪಟ್ಟಂತ ಐರನ್ ಬಾಕ್ಸು ಆ ಕ್ಲಾತ್ನ ಹಿಡ್ಕೊಂಬಿಡ್ತು. ಅದು ಏನಾಯಿತು ಗೊತ್ತಾ, ಅದು ಯಾವ ಪ್ಲೇಸಲ್ಲಿ ಇಟ್ಕೋತು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನನಗೆ ಲೆಫ್ಟ್ ಹ್ಯಾಂಡಲ್ಲಿ ಹ್ಯಾಂಡ್ ಕರೆಕ್ಟಾಗಿ ಮಿಡ್ಲ್ಗೆ, ಈಗ ನಾವೇನಾದರೂ ವರ್ಕ್ ಏನಾದರೂ ಮಾಡಿಸಿದ್ರೆ ಪ್ಯಾಚ್ ಬರುತ್ತೆ ನೋಡಿ ಶೋಲ್ಡರ್ ಹತ್ರ ಕೆಳಗಡೆ, ಆ ರೀತಿ ಇವು ಎಲ್ಬೋ ಹತ್ರ ಅಲ್ಲಿ ಸರಿಯಾಗಿ ಆ ಥರ ಆಗ್ಬಿಡ್ತು. ಸೊ ಏನು ಮಾಡಬೇಕು ಅಂತ ಗೊತ್ತಾಗಲೇ ಇಲ್ಲ ನನಗೆ. ಅವ್ರಿಗೆ ಆವ ಈಗ ಅವ್ರು ಬರ್ತಾರೆ ತೊಗೊಂಡೋಗೋಕ್ಕೆ ಅನ್ನೋ ಟೈಮ್ಗೆ ಈ ರೀತಿ ಆಗೋಯಿತು. ಆಗ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಿ ನೆಕ್ಸ್ಟ್ ಏನು ಮಾಡಿದೆ ನಾನು, ಅದ್ರ ಮೇಲೆ ಒಂದು ಫ್ಲವರು, ಅಂದರೆ ಕರೆಕ್ಟಾಗಿ ನಮಗೆ ವರ್ಕ್ ಮಾಡಿಸಿದ್ರೆ ಯಾವ ರೀತಿ ಈ ಕೈಗೆ ಫ್ಲವರ್ ಬರುತ್ತೋ ಸೊ ಆ ಥರ ಫ್ಲವರ್ನ ಹಾಕ್ಸೋಣ ಅಂತ ಅಂದ್ಕೊಂಡೆ. ಅವ್ರಿಗೆ ಕಸ್ಟಮರ್ಗೆ ಹೇಳಿದೆ ಈ ಥರ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಸೊ ಅವ್ರಿಗೆ ಸಾರಿನೂ ಕೇಳಿದೆ, ಈ ಥರ ಆಗಿದೆ ಏನು ಮಾಡೋದು ಅಂತ. ಸೊ ಪರವಾಗಿಲ್ಲ, ನೀವು ಸ್ಯಾರಿಯಲ್ಲಿರೋದನ್ನು ಸ್ಯಾರಿ ಅವರು ನನಗೆ ಸ್ಯಾರಿ ಕಲರಲ್ಲಿ ನೀವು ಒಂದು ವರ್ಕ್ನ ಮಾಡಿಸ್ಬಿಡಿ, ಎಂಬ್ರಾಯ್ಡರಿ ವರ್ಕು, ಅದರಲ್ಲೇನು ಪರವಾಗಿಲ್ಲ, ಈ ಥರ ನೀವೇನು ಬೇಕು ಅಂತ ಮಾಡಿಲ್ವಲ್ಲ ಅಂತಂದರು. ಸೊ ಆಗ ಅದನ್ನು ತೊಗೊಂಡೋಗಿ ಸ್ಯಾರಿ ಕಲರಲ್ಲಿ ಒಂದು ಫ್ಲವರ್ನ ಹಾಕ್ಸ್ದೆ. ಸೊ ಒಂದು ಸೈಡೇ ಹಾಕ್ಸಿದ್ರೆ ಎಷ್ಟು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ರೈಟ್ ಸೈಡ್ಗೂ ಸೇರಿಸಿ ನಾನು ಆ ಒಂದು ಫ್ಲವರ್ನ ಹಾಕ್ಸಿದ್ದೆ.
ಅದು ಹಾಕ್ಸಿದ ಮೇಲೆ ಬ್ಲೌಸ್ ತುಂಬಾ ಲುಕ್ಕು ಚೆನ್ನಾಗಿ ಬಂದಿತ್ತು. ಅದು ಆ ಥರ ಹಾಳಾಗಿದೆ ಅಂತ ಅನ್ನೋದೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ಆ ಥರ ಪ್ರಾಬ್ಲಮ್ಸು ಆಗುತ್ತೆ ಸಮ್ಟೈಮ್ಸು. ಸೊ ನಾವು ಟೈಲರ್ಗಳಾದವರು ತುಂಬಾ ಗಮನ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗತ್ತೆ. ಪ್ರತಿಯೊಂದು ಅಷ್ಟೇ ಸ್ವಲ್ಪ ಗಮನ ಏನಾದರೂ ಆಚೆ ಈಚೆ ಹೋಯಿತು ಅಂದರೆ ಬ್ಲೌಸೆಲ್ಲ ಹಾಳಾಗೋಗುತ್ತೆ. ಸೊ ಹಾಗಾಗಿ ನಾವು ಗಮನ ಇಟ್ಕೊಂಡು ಕೆಲಸನ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಉಲ್ಟಾ ಮಾಡಿಕೊಂಡೆ ನಾನು ನಿಮಗೆ ತೋರಿಸ್ತೀನಿ ನೋಡಿ, ನಾನು ಯಾವ ರೀತಿ ಕೈಯಲ್ಲೇ ಪ್ರೆಸ್ ಮಾಡ್ಕೊಳ್ತೀನಿ ಅಂತ ನೋಡಿ. ಪ್ರತಿಯೊಂದು ಅಷ್ಟೇ ನಾವೇನು ಸ್ಟಿಚ್ ಮಾಡ್ತೀವೋ ಎಲ್ಲ ಅಷ್ಟು ಈಸಿಯಾಗಿ ಬಂದ್ಬಿಡಲ್ಲ. ನೋಡಿ, ಕೈಯಲ್ಲಿ ನಾವು ಯಾವ ರೀತಿ ಹ್ಯಾಂಡ್ಲ್ ಮಾಡ್ತೀವಿ ಅದೆಲ್ಲ ಮ್ಯಾಟರ್ ಆಗುತ್ತೆ. ಫಿನಿಶಿಂಗ್ ಬರಬೇಕು ಅನ್ನೋದಾದರೆ ಫಿನಿಶಿಂಗು ಮತ್ತು ಫಿಟ್ಟಿಂಗ್ ಬರಬೇಕು ಅಂದರೆ ಖಂಡಿತ ಇವೆಲ್ಲವೂ ಮ್ಯಾಟರ್ ಆಗುತ್ತೆ. ಸೊ ಇವೆಲ್ಲ ಗಮನದಲ್ಲಿಟ್ಕೊಂಡು ನಾವು ಬ್ಲೌಸ್ನ ಸ್ಟಿಚ್ ಮಾಡಬೇಕಾಗತ್ತೆ. ಅರ್ಥ ಆಯ್ತಲ್ಲ? ಸೊ ಒಂದಷ್ಟು ಸುಮಾರು ಜನ ಕಮೆಂಟ್ ಮಾಡಿದ್ದೀರಾ ಕಟೋರಿ ಬ್ಲೌಸ್ ಬೇಕು ಅಂತ ಮತ್ತು ಪ್ರಿನ್ಸಸ್ ಕಟ್ ಬ್ಲೌಸ್ ಬೇಕು ಅಂತ. ಖಂಡಿತ ನಾನು ಮುಂದಿನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಏನು ಏನು ಗೊತ್ತಾ, ನಾನು ಕಸ್ಟಮರ್ಸ್ ಬ್ಲೌಸ್ನ ಸ್ಟಿಚ್ ಮಾಡೋದ್ರಿಂದ ಸೊ ಕಸ್ಟಮರ್ಸ್ ಈಗ ಸದ್ಯಕ್ಕೆ ಯಾವ ಯಾವ್ಯಾವ ಬ್ಲೌಸಸ್ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದಾರೋ ಆ ಒಂದು ಪ್ಯಾಟ್ರನಲ್ಲಿ ಸ್ಟಿಚ್ ಮಾಡಿಕೊಡ್ತಾ ಇರ್ತೀನಿ. ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರ್ತೀರಲ್ಲ, ಖಂಡಿತ ಆ ಥರದ್ದು ನಾನು ಕಟ್ಟಿಂಗ್ನ ಮಾಡ್ತೀನಿ. ಸೊ ಮುಂದಿನ ವೀಡಿಯೋಗಳಲ್ಲಿ ಏನು ಈಗೇನು ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರೋ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನೋಡಿ ಯಾವ ರೀತಿ ಕೈಯಲ್ಲೇ ನಾವು ಬಟ್ಟೆನ ಹ್ಯಾಂಡ್ಲ್ ಮಾಡ್ತೀವಿ ಅಂತ, ವಿತೌಟ್ ಐರನ್ನು ಕೂಡ. ಈ ರೀತಿ ನೀಟಾಗಿ ನಾವು ಬಟ್ಟೆನ ಹ್ಯಾಂಡಲ್ ಮಾಡಬೇಕಾಗತ್ತೆ. ಸೊ ಇದೆಲ್ಲ ಆದಮೇಲೆ ನಾವು ಕಟ್ಟಿಂಗ್ ಮಾಡಬೇಕಾದ್ರೆ ಮತ್ತು ಈ ಒಂದು ಎಕ್ಸ್ಟ್ರಾಸ್ ಕ್ಲಾತು ಕಟ್ ಮಾಡ್ಕೋಬೇಕಾದ್ರೆ ನೀಟಾಗಿ ನಾವು ಫಿನಿಶಿಂಗ್ ಸಮೇತ ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಪ್ರತಿಯೊಂದು ಮ್ಯಾಟ್ರ್ ಆಗುತ್ತೆ ನಮಗೆ. ಬ್ಲೌಸ್ ಫಿನಿಶಿಂಗು ಫಿಟ್ಟಿಂಗ್ ಬರಬೇಕಂದ್ರೆ ಖಂಡಿತ ಪ್ರತಿಯೊಂದು ಮ್ಯಾಟ್ರ್ ಆಗುತ್ತೆ. ನಾವು ಯಾವುದನ್ನು ಈಸಿಯಾಗಿ ತೊಗೊಂಡ್ರೆ ಅಯ್ಯ ಬರುತ್ತೆ ಬಿಡು ಅಂತ ಹೆಂಗೋ ಒಂದಂಗೆ ಕಟ್ ಮಾಡೋಣ ಸ್ಟಿಚ್ ಮಾಡೋಣ ಅಂದರೆ ಖಂಡಿತ ಫಿಟ್ಟಿಂಗು ಬರೋಲ್ಲ, ಫಿನಿಶಿಂಗು ಬರೋಲ್ಲ. ನಮಗೆ ಬ್ಲೌಸಸ್ ಕಸ್ಟಮರ್ಸು ನಮಗೆ ಬ್ಲೌಸಸ್ ಇಷ್ಟಪಟ್ಟು ಸ್ಟಿಚ್ ಮಾಡೋಕ್ಕೆ ಕೊಡ್ತಾರೆ ಅಂದರೆ ಅವರಿಗೆ ಯಾವ ರೀತಿ ಸ್ಯಾಟಿಸ್ಫೈಡ್ ಆಗ್ತದೋ ಆ ರೀತಿ ಸ್ಯಾಟಿಸ್ಫೈಡ್ ಆಗೋ ಥರ ನಾವು ಬ್ಲೌಸ್ನ ಸ್ಟಿಚ್ ಮಾಡಿಕೊಡ್ಬೇಕಾಗತ್ತೆ. ಇಲ್ಲಾಂದರೆ ನಮಗೆ ಕಸ್ಟಮರ್ಸು ಬ್ಲೌಸ್ನ ಕೊಡೋದಿಲ್ಲ. ಸುಮಾರಷ್ಟು ಜನ ಕಮೆಂಟ್ ಮಾಡಿದ್ದೀರಲ್ಲ, ಖಂಡಿತ ಮುಂದಿನ ವೀಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಪ್ರತಿಯೊಂದು ಕಮೆಂಟ್ಗೂ ನಾನು ಟೈಮ್ ಕೊಡ್ತೀನಿ. ಖಂಡಿತ ಕೇಳಿರೋ ಅಂಥ ಎಲ್ಲವನ್ನು ನಾನು ಖಂಡಿತ ಸ್ಕ್ರೀನ್ಶಾಟ್ ತೊಗೊಂಡಿದ್ದೀನಿ ನಾನು.
ಸೊ ನನಗೆ ಆ ಥರ ಒಂದು ಬ್ಲೌಸಸ್ ಬಂದಾಗ ಆ ರೀತಿಯಾಗಿ ಬ್ಲೌಸಸ್ನ ಕಟ್ ಮಾಡಿ ಸ್ಟಿಚ್ ಮಾಡಿ ನಾನು ನಿಮಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಸೊ ನಾನು ಯಾವುದು ಯಾವ ಕಮೆಂಟ್ನೂ ಇಗ್ನೋರ್ ಮಾಡಲ್ಲ, ಖಂಡಿತ ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ. ಸೊ ವಿಡಿಯೋ ಈ ರೀತಿಯೇ ನೋಡಿ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನೀವು ವಿಡಿಯೋ ನೋಡಿ ಒಂದು ಲೈಕ್ ಕೊಡೋದ್ರಿಂದ ನನಗೂ ತುಂಬಾ ಮೋಟಿವೇಶನ್ ಸಿಗುತ್ತೆ ನೆಕ್ಸ್ಟ್ ವೀಡಿಯೋಗಳು ಅಪ್ಲೋಡ್ ಮಾಡಲಿಕ್ಕೆ. ಸೊ ವೀಡಿಯೋಸ್ ನೋಡಿ ಕಮೆಂಟ್ ಹಾಕಿಲ್ಲ ಅನ್ನೋದಾದರೆ ನಮಗೂ ಬೇಜಾರಾಗುತ್ತೆ, ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತೀವಲ್ಲ, ಸೊ ನಮಗೆ ವೀಡಿಯೋಸ್ ನೋಡಲ್ಲ, ಸೊ ಲೈಕ್ ಮಾಡಲ್ಲ ಅಂದರೆ ಸ್ವಲ್ಪ ಬೇಜಾರು ಅನ್ಸುತ್ತೆ ಅಷ್ಟೇ. ಅದರ್ವೈಸ್ ನಾನು ಪ್ರತಿಯೊಂದು ಕಮೆಂಟ್ಸ್ಗೂ ರಿಪ್ಲೈ ಮಾಡ್ತಿದ್ದೀನಿ. ಪ್ರತಿಯೊಂದು ಪ್ರತಿಯೊಬ್ಬರು ಕಮೆಂಟ್ ಮಾಡಿರೋದ್ರ ಬಗ್ಗೆ ಅದೇ ಥರ ವೀಡಿಯೋ ಮಾಡಿ ಹಾಕೋದಕ್ಕೂ ಟ್ರೈ ಮಾಡ್ತಾಯಿದ್ದೀನಿ. ಸುಮಾರಷ್ಟು ಹಾಕಿದ್ದೀನಿ ಕೂಡ. ಸೊ ಇನ್ನೆಲ್ಲ ಯಾವ ರೀತಿ ನಿಮಗೆ ಬ್ಲೌಸಸ್ ಬೇಕು ಅಂತಲೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ರಿಪ್ಲೈನ ಕೊಡ್ತೀನಿ. ಅದೇ ರೀತಿ ಬ್ಲೌಸ್ನ ಸ್ಟಿಚ್ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಕಸ್ಟಮರ್ ಬ್ಲೌಸ್ ಕೊಡೋದ್ರಿಂದ ಯಾವ ರೀತಿ ಬ್ಲೌಸಸ್ ಬರ್ತಾವೋ ಸ್ಟಿಚ್ಚಿಂಗ್ಗೆ ನಾನು ಆ ರೀತಿ ಬ್ಲೌಸಸ್ನ ಹಾಕಿ ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತಿದ್ದೀನಿ. ಸೊ ನೀವು ಕೇಳಿರುವಂಥ ಮೆಜರ್ಮೆಂಟ್ ಎಕ್ಸೈಟ್ ಮೆಜರ್ಮೆಂಟಲ್ಲಿ ನಾನು ಬ್ಲೌಸು ಸ್ಟಿಚ್ ಮಾಡದೇ ಇರ್ಬೋದು, ಬಟ್ ಸಿಮಿಲರ್ ಅದೇ ಥರ ಪ್ಯಾಟರ್ನಲ್ಲಿ ನಾನು ಬ್ಲೌಸಸ್ನ ಸ್ಟಿಚ್ ಮಾಡಿದ್ದೀನಿ. ಸೊ ಅದೇ ಮೆಜರ್ಮೆಂಟಲ್ಲಿ ಬೇಕು ಅಂದರೆ ಸ್ವಲ್ಪ ವೆಯ್ಟ್ ಮಾಡಬೇಕಾಗತ್ತೆ, ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ಆ ಆ ಒಂದು ಮೆಜರ್ಮೆಂಟಲ್ಲಿ ನನಗೆ ಬ್ಲೌಸ್ ಅನ್ನೋದು ಬಂದರೆ ಖಂಡಿತ ನಾನು ನಿಮಗೆ ಸ್ಟಿಚ್ ಮಾಡಿ ತೋರಿಸ್ತೀನಿ. ಸೊ ಈ ರೀತಿ ನೀವು ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿ, ನೀವು ಸ್ವಲ್ಪ ಅಲ್ಪ ಸ್ವಲ್ಪ ನನಗೆ ಟೈಲರಿಂಗ್ ಟಚ್ ಇದೆ ಅನ್ನೋರು ಕೂಡ ಬ್ಲೌಸ್ನ ಖಂಡಿತ ಪೇಪರಲ್ಲಿ ಕಟ್ ಮಾಡಿ ನೀವು ಖಂಡಿತ ಬಂದೇ ಬರುತ್ತೆ ನಿಮ್ಗೆ ಬ್ಲೌಸು. ಅದಕ್ಕೆ ನಾನೇ ಗ್ಯಾರಂಟಿ. ನಿಮ್ಗೇನು ಗೊತ್ತಾ, ಒಂದು ಸ್ವಲ್ಪ ನಾನೊಂದು ಫಿಫ್ಟೀನ್ ಡೇಸ್ಗೆ ಹೋಗಿದ್ದೀನಿ, ಸುಮ್ಮನೆ ಮಾರ್ಕಿಂಗ್ ಎಲ್ಲ ಬರುತ್ತೆ, ನನ್ನ ಕಟ್ಟಿಂಗು ಬರುತ್ತೆ, ಬಟ್ ಅಷ್ಟು ಫಿನಿಶಿಂಗ್ ಬರಲ್ಲ, ಅಷ್ಟು ನೀಟಾಗಿ ಫಿಟ್ಟಿಂಗ್ ಬರಲ್ಲ ಅನ್ನೋರು ಖಂಡಿತ ನೀವು ಪೇಪರ್ನ ಕಟ್ ಮಾಡಿ ಕಟ್ ಮಾಡಿ ಬ್ಲೌಸಸ್ನ ಸೊ ನೀವು ಬರೋವರೆಗೂ ಬಿಡಬೇಡಿ. ನೀಟಾಗಿ ಪ್ರ ಸ್ಟೆಪ್ ಬೈ ಸ್ಟೆಪ್ ನೀವು ಒಂದು ಬ್ಲೌಸ್ ಹೊಲಿತೀರಾ, ಅದರಲ್ಲಿ ಏನು ಮಿಸ್ಟೇಕ್ ಆಗಿದೆ ನೆಕ್ಸ್ಟ್ ಬ್ಲೌಸಿಗೆ ಚೇಂಜಸ್ ಮಾಡ್ಕೊಳ್ಳಿ, ಇನ್ನೊಂದು ಬ್ಲೌಸ್ಗೆ ಚೇಂಜಸ್ ಮಾಡ್ಕೊಳ್ಳಿ. ಯಾಕೆ ಬರಲ್ಲ ನೋಡಿ, ಖಂಡಿತ ಬಂದೇ ಬರುತ್ತೆ. ಸೊ ನಾವು ಟ್ರೈ ಮಾಡಬೇಕಷ್ಟೆ, ನಾವು ಎಫರ್ಟ್ ಹಾಕಿದ್ರೆ ರಿಸಲ್ಟ್ ಅನ್ನೋದು ಖಂಡಿತ ಬಂದೇ ಬರುತ್ತೆ. ಸೊ ಅದರ ಕಡೆ ಸ್ವಲ್ಪ ಗಮನ ಕೊಟ್ಟರೆ ಮತ್ತು ಅದಕ್ಕಂತ ಟೈಮ್ ಕೊಟ್ಟರೆ ಖಂಡಿತ ಸಕ್ಸಸ್ ಸಿಕ್ಕೇ ಸಿಕ್ಕತ್ತೆ. ಸೊ ಯಾರಿಗೆಲ್ಲ ಸ್ವಲ್ಪ ಸ್ವಲ್ಪ ಬರ್ತಿದೆ ಟೈಲರಿಂಗು ಅನ್ನೋರು ಖಂಡಿತ ನೀವು ಟ್ರೈ ಮಾಡ್ಬೋದು. ನೋಡಿ, ಬ್ಲೌಸ್ನ ಮುಗಿಸೇ ಬಿಟ್ಟೆ. ಸೊ ಇದಕ್ಕೆ ನಾನು ಓವರ್ಲಾಕ್ ಮಾಡ್ಕೊಂಡು ಸೈಡ್, ಕೆಲವೊಬ್ಬರು ಸೈಡ್ ಫಿಟ್ಟಿಂಗ್ ಯಾವ ರೀತಿ ಕೊಡ್ತೀರಾ ಅಂತಲೂ ಕೇಳಿದ್ದಾರೆ. ಸೊ ಸೈಡ್ ಫಿಟ್ಟಿಂಗ್ ಕೊಡೋದ್ರಲ್ಲಿ ಏನಿಲ್ಲ, ನಾವು ನಾನು ಮಾರ್ಕಿಂಗ್ ಟೈಮಲ್ಲೇ ನೀಟಾಗಿ ಮಾರ್ಕ್ ಮಾಡ್ಕೊಂಬಿಟ್ಟಿರ್ತೀನಿ.
ಏನು ಗೊತ್ತಾ, ಮಾರ್ಕ್ ವೀಲಿಂದ ಮಾರ್ಕ್ ಮಾಡ್ಕೊಳ್ತಿರ್ತೀನಿ ನಾನು. ಕಟ್ಟಿಂಗ್ ವೀಡಿಯೋಸ್ ನೋಡಿರ್ಬೋದು ನೀವು. ಮಾರ್ಕ್ ವೀಲಿಂದ ಮಾರ್ಕ್ ಮಾಡ್ಕೊಳ್ಳೋದನ್ನು ಆ ಮಾರ್ಕಿಂಗ್ ಅನ್ನೋದು ಕಾಣಿಸ್ತಿರುತ್ತೆ, ಅದ್ರ ಮೇಲೇ ನಾನು ಸ್ಟಿಚ್ಚನ್ನ ಹಾಕ್ಬಿಡ್ತೀನಿ. ಸೊ ಅದನ್ನ ಮಾರ್ಕ್ ವೀಲಿಂದ ಮಾರ್ಕ್ ಮಾಡ್ಕೊಂಡಿಲ್ಲ ಅಂದರೆ ಏನೂ ಇಲ್ಲ, ನಮ್ಗೆ ಆರ್ಮೋಲ್ ಎಷ್ಟು ಲೂಸ್ ಬೇಕೋ ಅದನ್ನು ಮೆಜರ್ಮೆಂಟ್ ತಗೋಬೇಕಾಗುತ್ತೆ ಸ್ಟಿಚಿಂಗ್ ಟೈಮಲ್ಲಿ. ಮತ್ತು ಹ್ಯಾಂಡ್ ಲೂಸ್ ಎಷ್ಟಿದೆಯೋ ಅದನ್ನು ಮೆಜರ್ಮೆಂಟ್ ಮಾಡ್ಕೋಬೇಕಾಗತ್ತೆ. ಮತ್ತು ವೇಸ್ಟ್ ಹತ್ರ ನೀಟಾಗಿ ಮೆಜರ್ಮೆಂಟ್ ಮಾಡಿ ನಾವು ಮಾರ್ಕ್ ಮಾಡಿಕೊಂಡ್ರೆ ಆ ಮೂರು ಪಾಯಿಂಟ್ನು ಸೇರಿಸ್ತಾ ಒಂದು ಸ್ಟಿಚ್ನ ಹಾಕಿದ್ರೆ ನಮಗೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ನಮಗೆ ಆರ್ಮೋಲ್ ಅಟ್ಯಾಚ್ ಇದೆಯಲ್ಲ, ಆರ್ಮೋಲ್ ಹತ್ರ ಹ್ಯಾಂಡ್ಸ್ಗೆ ಅಟ್ಯಾಚ್ ಮಾಡಿರ್ತೀವಲ್ಲ, ಅದು ಕರೆಕ್ಟಾಗಿ ಪ್ಲಸ್ ಥರ ಬಂದರೆ ನಿಮಗೆ ಚೆನ್ನಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಈ ರೀತಿ ನೀಟಾಗಿ ನೋಡಿ ಲೂಸಿಂಗ್ ಮಾರ್ಕ್ ಮಾಡ್ಕೊಂಡಿದ್ದಾದಮೇಲೆ ನನಗೆ ಮಾರ್ಕಿಂಗ್ ಅನ್ನೋದು ಕಾಣಿಸ್ತಿತ್ತು. ಸೊ ಹಾಗಾಗಿ ನಾನು ಇಲ್ಲಿ ಡೈರೆಕ್ಟಾಗಿ ಸ್ಟಿಚ್ ಹಾಕ್ಕೊಬಿಟ್ಟೆ. ಇದು ಮಷಿನ್ ವರ್ಕ್ ಬ್ಲೌಸ್ ಆಗಿರುತ್ತೆ. ಸೊ ವರ್ಕೆಲ್ಲ ನೋಡಿ ಈ ಥರ ಪ್ರೆಸ್ ಮಾಡ್ಕೋಬೇಕಾಯ್ತು. ನೀವು ಕೈಯಲ್ಲೇ ನೀಟಾಗಿ ಅಡ್ಜಸ್ಟ್ ಮಾಡಿ ಸೆ ಈ ಥರ ಐರನ್ ಥರ ಉಜ್ಕೋಬೇಕು ನೀವು. ಆ್ಯಕ್ಚುಲಿ ಕೈಯಲ್ಲೇ ಉಜ್ಕೊಂಡ್ರೆ ನಿಮಗೆ ನೀಟಾಗಿ ಬ್ಲೌಸ್ ಅನ್ನೋದು ಬರುತ್ತೆ. ಸೊ ನಾವು ಯಾವ ರೀತಿ ಬಟ್ಟೆನ ಹ್ಯಾಂಡಲ್ ಮಾಡ್ತೀವೋ ಆ ರೀತಿಯಾಗಿ ನಮಗೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಮೂರಿಂದ ನಾಲ್ಕು ಸ್ಟಿಚ್ ಹಾಕ್ಕೋತೀವಿ. ಮೂರಿಂದ ನಾಲ್ಕು ಸ್ಟಿಚ್ ಹಾಕ್ಕೊಂಡು ಓವರ್ಲಾಕ್ ಮಾಡ್ಕೊಳ್ತೀವಿ. ನೋಡಿ, ಇದು ಬಾಟಮಲ್ಲಿ ನಾನು ಐರನ್ ಈ ಸಾರಿ ಇದು ಎಮ್ಮಿಂಗ್ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಲೂಸ್ ಸ್ಟಿಚ್ನ ಹಾಕಿದ್ದೀನಿ. ನೀಟಾಗಿ ಈ ರೀತಿ ಮೂರಿಂದ ನಾಲ್ಕು ಸ್ಟಿಚಸ್ನ ಹಾಕ್ಕೊಂಡ್ರೆ ಸೈಡ್ ಫಿಟ್ಟಿಂಗ್ ಅನ್ನೋದು ಮುಗ್ದೋಗುತ್ತೆ. ಸೊ ಇಷ್ಟು ನಿಮಗೆ ಪ್ರತಿಯೊಂದು ಡಿಸೈನು ಬೇಕು ಅಂದರೂ ನೀವು ನಾನು ಹೇಳ್ದಂಗೆ ಪೇಪರ್ ಕಟ್ ಮಾಡಿಕೊಂಡು ಆಮೇಲೆ ಬಟ್ಟೆ ಕಟ್ ಮಾಡ್ಕೊಳ್ಳಿ. ಸೊ ಒಂದೇ ಸಲಿಗೆ ನಿಮಗೆ ಡಿಸೈನ್ ಪ್ಯಾಟ್ರನ್ ಬ್ಲೌಸಸ್ಸು ಬರಲ್ಲ. ಈಗ ಬ್ಲೌಸ್ ನಾರ್ಮಲ್ ಬ್ಲೌಸ್ ಹೊಲಿತಿದ್ದೀವಿ ಅನ್ನೋರು ಒಂದೇ ಸಲ ನಿಮಗೆ ಎಲ್ಲ ಡಿಸೈನ್ ಪ್ಯಾಟ್ರನ್ ಬ್ಲೌಸಸ್ಸು ಬರಲ್ಲ. ಒಂದು ಸ್ಟಿಚ್ ಮಾಡ್ಕೊಂಡು ಹಾಕ್ಕೊಂಡು ನೋಡಿದ್ರೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ, ನಾನು ನಾನು ಕಟ್ ಮಾಡಬಲ್ಲೆ, ಸ್ಟಿಚ್ ಮಾಡಬಲ್ಲೆ ಅಂತ ಕಾನ್ಫಿಡೆನ್ಸು ಬರುತ್ತೆ. ನೀವು ಫಸ್ಟು ನೀವು ಯಾವುದೇ ಡಿಸೈನ್ನ ಟ್ರೈ ಮಾಡಬೇಕಂದ್ರೂ ನಿಮಗೆ ಫಸ್ಟು ನೀವು ಟ್ರೈ ಮಾಡ್ಕೊಳ್ಳಿ, ಸ್ಟಿಚ್ ಮಾಡ್ಕೊಳ್ಳಿ, ಹಾಕ್ಕೊಳ್ಳಿ. ನಿಮಗೆ ಕರೆಕ್ಟಾಗಿ ಫಿನಿಶಿಂಗು ಮತ್ತು ಫಿಟ್ಟಿಂಗ್ ಬಂತಾ ನೀವು ಕಸ್ಟಮರ್ಸ್ ಬ್ಲೌಸ್ನ ತೊಗೋಬೇಕಾಗುತ್ತೆ. ನೀವು ಡೈರೆಕ್ಟಾಗಿ ಕಸ್ಟಮರ್ ಬ್ಲೌಸ್ನ ತೊಗೊಂಡು ನಾನು ಟ್ರೈ ಮಾಡ್ತೀನಿ ಅನ್ನೋದಾದರೆ ಖಂಡಿತ ಕಸ್ಟಮರ್ಸ್ನ ಕಳ್ಕೊಬೇಕಾಗತ್ತೆ. ಹಾಗಾಗಿ ಫಸ್ಟು ನೀವು ಟ್ರೈ ಮಾಡ್ಕೊಳ್ಳಿ, ನಿಮ್ಮ ನಿಮಗೆ ನೀವು ಸ್ಟಿಚ್ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಮಗೆ ಪರ್ಫೆಕ್ಟಾಗಿ ಬಂತಾ ನೀವು ಕಸ್ಟಮರ್ ಬ್ಲೌಸ್ನ ತಗೋಬೇಕಾಗತ್ತೆ. ಕಸ್ಟಮರ್ ಬ್ಲೌಸ್ನ ಪ್ರಾಬ್ಲಮ್ ಮಾಡಿಬಿಟ್ರೆ ಒಂದು ಸಲ ಅವ್ರ ಮನಸ್ಸಿಗೆ ಅಯ್ಯೋ ಇವ್ರು ಚೆನ್ನಾಗಿ ಹೊಲಿಯಲ್ಲಪ್ಪ ಅಂತ ಬಂದರೆ ಖಂಡಿತ ನಮಗೆ ಯಾವುದೇ ಕಾರಣಕ್ಕೂ ಕಸ್ಟಮರ್ಸು ಬ್ಲೌಸ್ನ ಕೊಡೋದಿಲ್ಲ ಹೊಲಿಯೋಕ್ಕೆ. ಸೊ ಹಾಗಾಗಿ ನಾವು ಕಸ್ಟಮರ್ನ ಕಳ್ಕೊಬೇಕಾಗಿ ಬರುತ್ತೆ. ಹಾಗಾಗಿ ನೀವೇನೇ ಟ್ರೈ ಮಾಡಬೇಕಂದ್ರೂ ನಿಮ್ಮ ಬ್ಲೌಸ್ಗೆ ಟ್ರೈ ಮಾಡ್ಕೊಳ್ಳಿ, ಹಾಕ್ಕೊಂಡು ನೋಡಿ, ಚೆನ್ನಾಗಿ ಬಂತಾ ಕಸ್ಟಮರ್ ಬ್ಲೌಸ್ಗೆ ಸ್ಟಿಚ್ ಮಾಡಿಕೊಡಿ. ಇಷ್ಟು ಈ ವಿಡಿಯೋದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ವೀಡಿಯೋಗಳಿಗೋಸ್ಕರ N S C S ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye. Final ನೋಡಿ, ಫೈನಲ್ ಫಿನಿಶಿಂಗ್ ನಿಮಗೆ ಈ ರೀತಿ ಕಾಣಿಸ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. Thank you, thank you for watching.